ನಮಸ್ಕಾರ ಎಲ್ಲರಿಗೂ, welcome back. ನಾನು ನಿಮ್ ಮಂಜು, ನೀವು ನೋಡ್ತಿದ್ರಿ Manju stories. Friends, Bengaluru Bulls ಬಗ್ಗೆ ಎರಡು ಬಿಗ್ ಅಪ್ಡೇಟ್ಸ್ ಗಳು ಬಂದಿವೆ. ಅದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಆಲ್ ಅನ್ನು ಸೆಲೆಕ್ಟ್ ಮಾಡಿ. ಹೌದು ಫ್ರೆಂಡ್ಸ್, ನಮ್ಮ ಬೆಂಗಳೂರು ಬುಲ್ಸ್ ತಂಡದ ಕೋಚ್ ರಣಧೀರ್ ಸಿಂಗ್ ಶೆರಾವತ್ ಅವರು ಕೋಚ್ ಹುದ್ದೆಗೆ ವಿದಾಯ ಹೇಳಿದ್ದಾರೆ ಅಂತ ಹೇಳ್ಬಹುದು. ವಿದಾಯ ಅಂದ್ರೆ ಇಡೀ PKL ನಲ್ಲಿ ವಿದಾಯ ಇಲ್ಲ, ಅವರು ಕೋಚ್ ಆಗಿ ವಿದಾಯವನ್ನು ಕೊಡ್ತಾ ಇಲ್ಲ. ನಮ್ಮ RCB, ನಮ್ಮ ಬೆಂಗಳೂರು ಬುಲ್ಸ್ ಕೋಚ್ ಆಗಿ ಮಾತ್ರ ವಿದಾಯ ಕೊಡ್ತಾ ಇದ್ದಾರೆ, ಸ್ಟೆಪ್ ಡೌನ್ ಆಗ್ತಾ ಇದ್ದಾರೆ ಅಂತ ಹೇಳ್ಬಹುದು. ನಮ್ಮ ಬೆಂಗಳೂರು ಬುಲ್ಸ್ ತಂಡವನ್ನು ಕೋಚ್ ಹುದ್ದೆಗೆ ಬಿಡ್ತಾ ಇದ್ದಾರೆ ಅಂತ ಹೇಳ್ಬಹುದು. ಆ ಪ್ಲೇಸಿಗೆ ಮತ್ತೊಬ್ಬ ಕೋಚ್ ಬಂದಿದ್ದಾರೆ. ಇದು ಬಹಳಷ್ಟು ಖುಷಿ ಪಡುವ ಸುದ್ದಿ. ನಮ್ಮ ಕರ್ನಾಟಕದ ಆಟಗಾರ BC Ramesh ಅವರು. ಹೌದು ಫ್ರೆಂಡ್ಸ್, ಬೆಂಗಾಲ್ ವಾರಿಯರ್ಸ್, ಪುಣೇರಿ ಪಲ್ಟನ್ ತಂಡ, ಈ ಎರಡು ತಂಡಗಳಿಗೂ ಕೂಡ ಇವರು ಕೋಚ್ ಆಗಿ ಕಾರ್ಯನಿರ್ವಹಿಸಿದ್ದಾರೆ. ಪುಣೇರಿ ಪಲ್ಟನ್ ತಂಡವನ್ನು ಕೂಡ ಇವರು ಗೆಲ್ಲಿಸಿದ್ದಾರೆ ಕೋಚ್ ಆದಾಗ. ಒಟ್ನಲ್ಲಿ ಒಂದು ಬೇಜಾರಾಗುವ ವಿಚಾರ ಏನಂದ್ರೆ, ರಣಧೀರ್ ಸಿಂಗ್ ಕೋಚ್ ಅವರು ಸತತವಾಗಿ 11 ವರ್ಷಗಳ ಕಾಲ ನಮ್ಮ ಬೆಂಗಳೂರು ಬುಲ್ಸ್ ತಂಡದ ಕೋಚ್ ಆಗಿದ್ರು. ಈಗ ಅವರು ಕೋಚ್ ಹುದ್ದೆಯನ್ನು ಬಿಟ್ಟಿದ್ದು ನಮ್ಮ ಬೆಂಗಳೂರು ಬುಲ್ಸ್ ತಂಡದ ಪರವಾಗಿ ಬಹಳಷ್ಟು ದುಃಖಕರವಾಗಿದೆ ಅಂತ ಹೇಳಬಹುದು. ಒಟ್ನಲ್ಲಿ ಅದನ್ನು BC Ramesh ಅವರು ಬರುವ ಮೂಲಕ ನಮ್ಮ ಬೆಂಗಳೂರು ಬುಲ್ಸ್ ತಂಡದ ಅಭಿಮಾನಿಗಳಿಗೆ ಸ್ವಲ್ಪ ಇನ್ನಷ್ಟು ದುಃಖದಿಂದ ಮರೆಯಲು ಒಂದು ಆಸಕ್ತಿ ಆಯ್ತು ಅಂತ ಹೇಳಬಹುದು. ಫ್ರೆಂಡ್ಸ್, ನಮ್ಮ ಬುಲ್ಸ್ ತಂಡಕ್ಕೆ BC Ramesh ಅವರು ಕೋಚ್ ಆಗಿ ಬಂದಿದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಕಮೆಂಟ್ಸ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ.